ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚನ್ನರಾಜ್ ಹಟ್ಟಿಹೊಳಿ MLC ತಮಗೆಲ್ಲ ಗೊತ್ತಿದೆ, ಎಲ್ಲ ರಾಜಕಾರಣಿಗಳ ಚೆಕ್ಮೇಟ್ ಹಾಕಿ ಆರಿಸಿ ಬಂದವರು. ಇವರೊಬ್ಬ ಹೋರಾಟಗಾರರು, ಇವರು ಸಂಘಟನಾ ಶಕ್ತಿ ಅತ್ಯಂತ ದೊಡ್ಡದು. ಯಾವಾಗ ಪ್ರಥಮ ಅಧಿವೇಶನದಲ್ಲಿ ಇವರು ಭಾಗವಹಿಸಿ 15 ನಿಮಿಷ ಮಾತಾಡಿದರು. ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಅಧ್ಯಕ್ಷರಿಗೆ ಕೇರಳ ಮಾದರಿಯಲ್ಲಿ ಇವರಿಗೆ ನಾವು ಗೌರವಧನ ಕೊಡಬೇಕಂತ ಆಗ್ರಹ ಮಾಡಿದರು. ಅಲ್ಲಿ ಯಶಸ್ವಿ ಆದರು. ಕೇರಳ ಮಾದರಿಯಲ್ಲಿ ಆಗದೇ ಇದ್ದರೂ ಕೂಡ ಕರ್ನಾಟಕದ ಹಣಕಾಸಿನ ಸ್ಥಿತಿಗತಿಗಳನ್ನು ಮನಗಂಡು ಸಿದ್ದರಾಮಯ್ಯ ಅವರು ಇವರ ಬೇಡಿಕೆಯನ್ನು ಈಡೇರಿಸಿದ್ದಾರೆ. ಇಂಥ MLCಗಳು ಸಿಗೋದು ಭಾಳ ಕಠಿಣ ರಾಜ್ಯದಲ್ಲಿ. ಅಂದ್ರೆ ವಿಧಾನ ಪರಿಷತ್ತಿನಲ್ಲಿ 75 MLCಗಳಿದ್ದಾರೆ. ಅದರಲ್ಲಿ ಕೆಲವೇ ಕೆಲವು ಜನ ಅತ್ಯುತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಚನ್ನರಾಜ್ ಹಟ್ಟಿಹೊಳಿ ಬಗ್ಗೆ ಹೇಳಬೇಕಾದ್ರೆ ಇವರಿಗೆ ಯಾರೇ ಭೇಟಿಯಾಗಲಿ ಇವ್ರೇನಂತಾರೆ, ಮ್ಯಾನ್ ಆಫ್ the world ಅಂತ. ಮ್ಯಾನ್ ಆಫ್ the world ಅಂತಂದರೆ ನಾನು ಒಮ್ಮೆ ಮಾತನ್ನು ಕೊಟ್ಟನಂದರೆ ಅದನ್ನು ಹಿಂದಕ್ಕೆ ಪಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತಾಳೆ. ಯಾರಾದರೂ ಸರ್ಕಾರಿ ಅಧಿಕಾರಿಗಳು ಬಂದರೆ ಅವರಿಗೆ ಕಟ್ಟುನಿಟ್ಟಿನ ಸಂದೇಶವನ್ನು ಕೂಡ ಇವರು ನೀಡ್ತಾರೆ. ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅನುದಾನವನ್ನು ಅತ್ಯುತ್ತಮ ರೀತಿಯಲ್ಲಿ ಬಳಸಿಕೊಳ್ತಾ ಇದ್ದಾರೆ. ಇನ್ನು ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಇವರ ಕೆಲಸ ಒತ್ತಡವನ್ನು ಭಾಳ ಕಡಿಮೆ ಮಾಡಿದ್ದಾರೆ. 50% ಕೆಲಸವನ್ನು ಕಡಿಮೆ ಮಾಡಿದ್ದಾರೆ. ಯಾವಾಗ ಇವರು ಬೆಳಗಾವಿಯಲ್ಲಿ ಇರ್ತಾರೆ ಆವಾಗ ಹೆಚ್ಚಾಗಿ ಚನ್ನರಾಜ್ ಹಟ್ಟಿಹೊಳಿಗೆ ಭೇಟಿ ಆಗ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಭೇಟಿ ಆಗೋದಿಲ್ಲ, ಯಾಕಂದರೆ ಗಡಬಡಿಯಲ್ಲಿ ಕೆಲಸ ಆಗೋದಿಲ್ಲ. ನಾವು ಚನ್ನರಾಜ್ ಅಣ್ಣನ ಭೇಟಿ ಆದರೆ ಎಲ್ಲ ಕೆಲಸಗಳೇ ಆಗ್ತೇವೆ ಅಂತೇಳಿ ಜನ ಭರವಸೆಯನ್ನು ಇಟ್ಕೊಂಡಿದ್ದಾರೆ. ನಂತರ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಇವರ ದೊಡ್ಡ ಹೋರಾಟಗಾರರ ಪಡೆ ಇದೆ. ಸ್ನೇಹ ಬಳಗವನ್ನು ಅತ್ಯುತ್ತಮವಾಗಿ ಕಟ್ಟಿಕೊಂಡಿದ್ದಾರೆ. ನಂಬಿಗಸ್ತರ ಏನು ಬಳಗ ಇದೆ ಅದನ್ನು ಕಟ್ಟಿಕೊಂಡು ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ, ಎದುರಿಸ್ತಾ ಇದ್ದಾರೆ. ಆದರೆ ಕೇವಲ ಒಮ್ಮೆ ಒಮ್ಮೆ MP ಚುನಾವಣೆಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ನ MP ticket ತಂದು ಕೇವಲ ಕೆಲವು ಎಡವಟ್ಟುಗಳಿಂದ ಇಲ್ಲಿ ಸೋಲುಂಟಾಯಿತು. ಸತೀಶ್ ಜಾರಕಿಹೊಳಿ ಮೇಲ್ನೋಟಕ್ಕೆ ನಾನು ಬೆಂಬಲಕ್ಕೆ ಇದ್ದೇನೆ ಅಂತ ಹೇಳಿದ್ರು. ಆದರೆ ಒಳ ಒಳಗೆ ಪಿತೂರು ಮಾಡಿ ಅವರನ್ನ ಸೋಲಿಸಿದರು. ಹಾಗೆ ಚನ್ನರಾಜ್ ಹಟ್ಟಿಹೊಳಿ ಸತೀಶ್ ಜಾರಕಿಹೊಳಿಯಿಂದ ಭಾಳ ಅಂತರವನ್ನು ಕಾಯ್ಕೊಳ್ಬೇಕಾಗ್ತದೆ. ಜಾರಕಿಹೊಳಿ ಸಹೋದರ ಅಂತರವನ್ನು ನೀವು ಎಷ್ಟು ಅಂತರ ಕಾಯ್ಕೊಳ್ತೀರಿ ಅಷ್ಟ ನಿಮಗೆ ಒಳ್ಳೆಯದು. ಯಾಕಂದರೆ ಇವರ ಟಾರ್ಗೆಟ್ ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ಸೋಲಿಸೋದೇ ಆಗಿದೆ. ಇದನ್ನು ನೀವು ಗಮನದಲ್ಲಿಟ್ಕೊಂಡು ಕಾರ್ಯಪ್ರವೃತ್ತ ಈಗಿಂದ ಆಗಬೇಕು. ಯಾಕಂದರೆ ನೀವು ಸಂಘಟನಾ ಶಕ್ತಿಯುಳ್ಳವರು. ಒಟ್ಟಾರೆ ಚನ್ನರಾಜ್ ಹಟ್ಟಿಹೊಳಿ ಮಾತು ಕೊಟ್ಟರೆ ಮುಗೀತದು, ಕೆಲಸ ಆಗ್ತದೆ. ಎಷ್ಟೋ ಜನ ಇವರ ಭೇಟಿ ಆಗಲಿಕ್ಕೆ ಕಾತುರಿಂದ ಕಾಯ್ತಾ ಇರ್ತಾರೆ. ಕಚೇರಿ ಹೊರಗಡೆ ಒಳಗಡೆ ಜನ ತುಂಬಿ ತುಳುಕ್ತಾ ಇದ್ದಾರೆ. ಆದರೂ ಕೂಡ ದರ್ತಿಗಡದೆ ಒಬ್ಬೊಬ್ಬರಾಗಿ ಗ್ರಹಿಸ್ಕೊಂಡು 5 ನಿಮಿಷ 10 ನಿಮಿಷದಲ್ಲಿ ಕೂರಿಸ್ಕೊಂಡು ಎಲ್ಲ ಸಂಘ ಸಂಸ್ಥೆಗಳ ಬರಲಿ ಅಥವಾ ಪದಾಧಿಕಾರಿಗಳು ಬರಲಿ, ಯಾರೇ ಹಬ್ಬ ಹರಿದಿನ ಇರಲಿ, ಜಾತ್ರೆ ಇರಲಿ, ಮದುವೆ ಇರಲಿ, ಸಮಾರಂಭ ಇರಲಿ, ಎಲ್ಲದಕ್ಕೂ ಇವರು ಸಹಾಯಹಸ್ತವನ್ನು ಮಾಡ್ತಾರೆ. ನಾಳೆ ಬಾ ನಾಳೆ ಬಾ ಅಂತೇಳಿ MLA MPಗಳಂತೆ ಸುಳ್ಳು ಭರವಸೆಯನ್ನು ಇವರು ನೀಡೋದನ್ನೇ ಇಲ್ಲ.
ಯಾರಾದರೂ ಬರ್ತಾರೆ ಅವರಿಗೆ ಸ್ಪಷ್ಟವಾಗಿ ಹೇಳಿ ನಿರ್ದೇಶನ ನೀಡಿ ಆ ಕೆಲಸ ತಕ್ಷಣ ಆಗ್ಬೇಕಂತ ಹೇಳಿ. ಇದಕ್ಕೆ ಮ್ಯಾನ್ ಆಫ್ the word ಅಂತ ಕರೀತಾರೆ. ಒಟ್ಟಾರೆ ಚನ್ನರಾಜ್ ಹಟ್ಟಿಹೊಳಿಯವರು ಮುಂದೆ MLA ಆಗಬೇಕು ಮತ್ತು ಮಂತ್ರಿನ ಆಗಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.